ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸಿರುವ ಮಾಜಿ ಶಾಸಕರು ಹಾಗೂ ಜನಾನುರಾಗಿ ಎಸ್ ಬಾಲರಾಜುರವರಿಗೆ ನಿಮ್ಮೆಲ್ಲರ ಬೆಂಬಲ ಬೇಕಾಗಿದೆ ಅಂತ ವೈದ್ಯರಾದ ಡಾಕ್ಟರ್ ರೇವಣ್ಣ ಮನವಿ ಮಾಡಿದರು. ಟಿ.ನರಸೀಪುರ ಪಟ್ಟಣದ ವಕೀಲರ ಸಂಘಕ್ಕೆ ಅಭ್ಯರ್ಥಿ ಎಸ್ ಬಾಲರಾಜು ಅವರು ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿ, ರಾಜಕೀಯದಲ್ಲಿ ಒಮ್ಮೆ ಶಾಸಕರಾಗಿ ಮೂರು ವರ್ಷಗಳು ಜನರ ಸೇವೆ ಮಾಡಿದ್ದು, ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ಜನರ ಮಧ್ಯೆ ಇದ್ದು ಅವರ ಕಷ್ಟ ಸುಖಗಳಿಗೆ ಭಾಗಿಯಾಗ್ತಾ ಇದ್ದಾರೆ. ಅಧಿಕಾರವಿದ್ರೆ ಹೆಚ್ಚಿನ ರೀತಿಯಲ್ಲಿ ಜನತೆ ಸೇರಿದಂತೆ ಕ್ಷೇತ್ರವನ್ನು ಹೆಚ್ಚು ಅಭಿವೃದ್ಧಿಗೊಳಿಸಬಹುದು. ಹಾಗಾಗಿ ವಕೀಲರುಗಳಾದ ತಾವು ಹೆಚ್ಚಿನ ಮತಗಳನ್ನು ಕೊಡಿಸುವ ಮೂಲಕ ಬಾಲರಾಜು ಅವರ ಗೆಲುವಿಗೆ ಶ್ರಮಿಸಬೇಕು ಎಂದರು.
ಸ್ನೇಹಿತರು ಹೇಳ್ದಂಗೆ ಮಾಧುಸ್ವಾಮಿ ಸಾಹೇಬರು ಹೇಳಿದ್ರು, ಬಾಲರಾಜ್ ಅವರು ಹಿಂದೆ ಸ್ವತಂತ್ರವಾಗಿ ಗೆದ್ದು ಭಾಳ ಒಳ್ಳೆ ಕೆಲಸ ಕಾರ್ಯಗಳನ್ನು ತಮ್ಮ ಕ್ಷೇತ್ರ ಕೊಳ್ಳೇಗಾಲದಲ್ಲಿ ಮಾಡಿದ್ದಾರೆ. ಹಾಗೆ ಇವತ್ತು ಏನು ನಮ್ಮ ವರಿಷ್ಠರು ಅವರ ಒಂದು ಸರಳತೆ, ಸಜ್ಜನಿಕೆ, ಜನಾನುರಾಗಿಯಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ನೋಡಿ ನಮ್ಮ ಬಿ ಜೆ ಪಿ ಪಕ್ಷದಿಂದ ಅವರಿಗೆ ಟಿಕೆಟನ್ನು ಕೊಟ್ಟು ಇವತ್ತು ಅಭ್ಯರ್ಥಿ ಮಾಡಿದ್ದಾರೆ. ನಾನಾದರೂ ಭಾವಿಸ್ತೇನೆ, ಯಾಕಂದರೆ ಅವರು ಯಾವಾಗಲೂ ಕೂಡ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೂಡ ಜನಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರ ತಂದೆ ತಾಯಿ ಇರ್ಬೋದು, ಅವರ ತಾಯಿಯವರಂತೂ ಅವರ ಸೇವೆ ಅಮೋಘವಾದದ್ದು. ಹಗಲು ರಾತ್ರಿ ಅನ್ನೋದೇ ಅವ್ರ ತಂದೆಯವರು ಅವರ ತಾಯಿಯನ್ನು ಕರೆದುಕೊಂಡು ಹೋಗಿ ಲಕ್ಷಾಂತರ ಸಾವಿರಾರು ಹೆರಿಗೆಗಳನ್ನು ಮಾಡಿದ್ದಾರೆ. ಅದು ಹಗಲು ರಾತ್ರಿ ಆ ಮನೆಗೆ ಹೋಗಿ ಅಲ್ಲಿ ಹಿಂದಿನ ಕಾಲದಲ್ಲಿ, ಇವತ್ತಾದರೆ ಆಂಬುಲೆನ್ಸ್ ಮತ್ತು ಎಲ್ಲ ವ್ಯವಸ್ಥೆ ಆಸ್ಪತ್ರೆಯಲ್ಲಿದೆ. ಆವಾಗ ಅವರು ಮನೆಗೆ ಹೋಗಿ ಅಲ್ಲೇ ಮಲಗಿ, ಆ ಮನೆಯಲ್ಲೇ ಮಲಗಿ ರೋಗಿಗಳಿಗೆ ಅಂದರೆ ಹೆರಿಗೆ ಮಾಡ್ತಕ್ಕಂಥ ಕೆಲಸ ಭಾಳ ಒಂದು ಅಮೋಘವಾದಂಥ ಕೆಲಸ, ಅದು ಭಾಳ ಸೇವೆ ಅಂತ ಅವರ ಹೊಟ್ಟೆನಲ್ಲಿ ಜನಿಸಿ ಅವರು ಈ ಒಂದು ಸೇವೆ ನನ್ನ ಗುರಿ ಅಂತ ಇಟ್ಕೊಂಡು ಯಾವಾಗಲೂ ಸದಾ ಜನರೊಳಗೆ ಜನರ ಮಧ್ಯದಲ್ಲಿ ಇದ್ದು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ.
ಮಾಜಿ ಅಧ್ಯಕ್ಷ ತೊಟ್ಟವಾಡಿ ಮಹದೇವಸ್ವಾಮಿ ಮಾತನಾಡಿ, ತಾವು ಉತ್ತಮ ರಾಜಕಾರಣಿಯಾಗಿದ್ದೀರಿ, ನಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಗೆಲುವಿಗೆ ಪಾತ್ರ ವಹಿಸುತ್ತೇವೆ ಎಂದರು.
ನಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಗೆಲುವಿಗೆ ಪಾತ್ರ ವಹಿಸ್ತೀವಿ ಅಂತ ಈ ಮೂಲಕ ತಮಗೆ ತಿಳಿಸ್ತೇವೆ. ತಾವು ಏನು ಉತ್ತಮ ರಾಜಕಾರಣಿಯಾಗಿದ್ದೀರಿ, ಸರಳ ಸಜ್ಜನಿಕೆ ವ್ಯಕ್ತಿಯಾಗಿದ್ದೀರಿ. ನಿಮಗೆ ಭಗವಂತ ನಿಮ್ಮನ್ನು ಗೆಲ್ಲಿಸಲಿಕ್ಕೆ ಎಲ್ಲ ರೀತಿಯ ಆಶೀರ್ವಾದವನ್ನು ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ತಾವೆಲ್ಲರೂ ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಶ್ರಮಿಸಿ ಅವರನ್ನು ಜಯಶೀಲರಾಗಿ ಮಾಡೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ತಮ್ಮನ್ನು ಕಳಕಳಿಯಿಂದ ಮನವಿ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಶಿವಕುಮಾರ್, ವೈದ್ಯರಾದ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮಿ, ವಕೀಲರ ಸಂಘದ ಪ್ರಭಾರ ಅಧ್ಯಕ್ಷರಾದ ನಂಜುಂಡೇಗೌಡ, ಮಾಜಿ ಅಧ್ಯಕ್ಷರುಗಳಾದ ಪಾಲಾಕ್ಷ, ತೊಟ್ಟವಾಡಿ ಮಹದೇವಸ್ವಾಮಿ, ರವಿಶಂಕರ್, ವಕೀಲರುಗಳಾದ ದಾಸಯ್ಯ, ಕೃಷ್ಣಮೂರ್ತಿ, ಶಿವಣ್ಣ, ಸುಚಿತ್ರ, ಲಿಂಗರಾಜು, ಶಶಿಧರ್, ಚಿನ್ನಸ್ವಾಮಿ, ಸೋಮಶೇಖರಮೂರ್ತಿ, ಮುಖಂಡರುಗಳಾದ ಮೂಗೂರು ಚಂದ್ರಶೇಖರ್, ಚೌಹಳ್ಳಿ ಸಿದ್ದರಾಜು, ಬೆನಕನಹಳ್ಳಿ ಮಲ್ಲಪ್ಪ, ಸೌಭಾಗ್ಯ ಸೇರಿದಂತೆ ಹಲವರು ಮುಖಂಡರು ಹಾಜರಿದ್ದರು.